ಎಸ್, ವಸಂತ ಗಿಳಿಯಾರ್ ಅವರೇ ನಮಸ್ತೆ.
ನಮಸ್ತೆ ನಮಸ್ತೆ.
ಈಗ ನೀವು ಚರ್ಚೆಗಳನ್ನ ಗಮನಿಸ್ತಾ ಇದ್ದೀರಿ ಅಂತ ನಾನು ಅನ್ಕೊಳ್ತೇನೆ. ಅನೇಕ ವಿಚಾರಗಳು ಚರ್ಚೆ ಆಗ್ತಿದೆ ಮತ್ತು ಇವತ್ತು ನಡೆದಂತ ಇಡೀ ದಿನದ ಪ್ರಕರಣವನ್ನ ತಾವು 2-3 ದಿನಗಳಿಂದ ಗಮನಿಸ್ತಾ ಇದ್ದೀರಿ ಅನ್ಕೊಳ್ತೇನೆ ನಾನು. ಕಳೆದ 2-3 ದಿನಗಳಿಂದ ಉತ್ಖನನಗಳು ನಡೀತಾ ಇತ್ತು. ಯಾವ ಪಾಯಿಂಟ್ ಅಲ್ಲಿ ಆತ ತಾನು ಅನಾಮಧೇಯ ವ್ಯಕ್ತಿ ಏನು ಹೂತಿಟ್ಟಿದ್ದೇನೆ ಅಂತ ಹೇಳ್ತಿದ್ದ, ಅಸ್ಥಿ ಪಂಜರಗಳನ್ನು ತಾನು ಹೂತಿದ್ದೇನೆ ಅಂತ ಹೇಳ್ತಿದ್ದ. 3, 4, 5, ಐದರಲ್ಲೂ ಕೂಡ ಸಿಗ್ಲಿಲ್ಲ, 6ರಲ್ಲಿ ಈಗ ಅಸ್ಥಿ ಪಂಜರ ಸಿಕ್ಕಿದೆ ಇವತ್ತು ಅನ್ನುವಂತ ಮಾಹಿತಿ ಲಭ್ಯ ಆಗ್ತಾ ಇದೆ. ಸೊ ಮೊದಲನೇದಾಗಿ ಏನು ರಿಯಾಕ್ಷನ್ ಕೊಡ್ಲಿಕ್ಕೆ ಇಚ್ಛೆ ಪಡ್ತೀರಿ?
ಅಲ್ಲಿ ಅಸ್ಥಿ ಪಂಜರಗಳು 100ಕ್ಕೆ 100 ಸಿಕ್ಕೇ ಸಿಗ್ತವೆ ಅಥವಾ ಕಳೆಬರಹಗಳು ಸಿಗ್ತವೆ ಎನ್ನುವಂತ ಮಾತನ್ನ ನಾನು ನಿನ್ನೆ ದಿವಸ ಯಾವುದೋ ಒಂದು ಮೀಡಿಯಾದ ಲೈವ್ ಅಲ್ಲಿ ಉಲ್ಲೇಖ ಮಾಡಿದ್ದೆ.
ಓಕೆ.
ಯಾಕಂದ್ರೆ ನೀವು ಎಲ್ಲಿ ಈ ಹಿಂದೆ ಬರಿ ಮಾಡ್ತಾ ಇದ್ದಾರೋ ಅದೇ ಜಾಗವನ್ನ ತೋರಿಸಿ ಅದರ ಆಸುಪಾಸು ಅಗತ್ಯ ಮಾಡಿದಾಗ ಸಿಗ್ಲೇಬೇಕಲ್ವಾ? ಈಗ ಅಲ್ಲೇ ಉಗಿದಿಟ್ಟು ಇಟ್ಟಿರುವಂತ ಮೂಳೆಗಳನ್ನ ಯಾರು ತಗೊಂಡೋಗಿ ತಿನ್ನೋದಿಲ್ಲ ಅಲ್ವಾ?
ಓಕೆ
ಅದು ಹಾಗೆ ಇರ್ತದಲ್ಲ, ಸಿಗ್ಲೇಬೇಕು, ಸಿಕ್ಕಿದೆ, ಅದ್ರಲ್ಲಿ ವಿಶೇಷ ಇಲ್ಲ.
ಓಕೆ. ಎಲ್ಲ ಒಂದು ಕಡೆ ಇದನ್ನು ಎಲ್ಲ ಒಂದು ಕಡೆ ದೊಡ್ಡ ರೀತಿಯ ಇದು ಗೆಲುವು ಅನ್ನುವ ರೀತಿಯಲ್ಲಿ ತೋರಿಸ್ತಾ ಇದ್ದಾರೆ, ಮತ್ತೆ ಆತ ಹೇಳಿಲ್ವಾ ನಾವು ಹೇಳಿಲ್ವಾ ಅನ್ನುವ ರೀತಿಯಲ್ಲಿ ಬಿಂಬಿಸ್ತಾ ಇದ್ದಾರೆ.
ಇದು ಗೆಲುವ ಅಥವಾ ಸೋಲುವ ಪ್ರಶ್ನೆಯೇ ಆಗೋದಿಲ್ಲ. ಯಾಕಂದ್ರೆ ಈ ಹಿಂದೆ ಬಹಳ ಸ್ಪಷ್ಟ ಇದು. ಈಗ for example forensic doctor Mahabalesh Shetty ಅವರು ಇವತ್ತೊಂದು ಮೀಡಿಯಾಕ್ಕೆ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾ ಇದ್ರು.
ಓಕೆ,
ಅವ್ರು ಬಹಳ ಸ್ಪಷ್ಟವಾಗಿ ಹೇಳಿದ್ರೆ, ನಾನೇ 10ರಿಂದ 12 ಶವಗಳ ಪೋಸ್ಟ್ ಮಾರ್ಟಮ್ ಅನ್ನ ಅದೇ ಜಾಗದಲ್ಲಿ ಮಾಡಿದ್ದೇನೆ, ಆ ಶವಗಳನ್ನ ಅದೇ ಜಾಗದಲ್ಲಿ ದಫನ್ ಮಾಡಲಾಗಿದೆ, ಇದಕ್ಕೆ ನನ್ನ ಹತ್ರ ಎಲ್ಲ ದಾಖಲೆಗಳು ಕೂಡ ಇವೆ ಅಂತೇಳಿ ಡಾಕ್ಟರ್ ಮಹಾಬಲೇಶ್ ಶೆಟ್ಟಿ ಅವರು ಬಹಳ ದೊಡ್ಡ ಪ್ರಮುಖವಾದಂತ ವೈದ್ಯಾಧಿಕಾರಿಗಳು, ಇಡೀ ರಾಜ್ಯದಲ್ಲೇ ಕೆಲವೇ ಕೆಲವು ಫೊರೆನ್ಸಿಕ್ ತಜ್ಞ ವೈದ್ಯರುಗಳಲ್ಲಿ ಡಾಕ್ಟರ್ ಮಹಾಬಲೇಶ್ ಶೆಟ್ಟಿ ಕೂಡ ಒಬ್ರು.
ಖಂಡಿತ.
ಅವ್ರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನಾನು ಅಲ್ಲೇ ಮಾಡಿದ್ದೀನಿ. ಇದ್ರಲ್ಲಿ ಇನ್ನೇನು ಏನು ರಹಸ್ಯ ಏನ್ ಬಂತಿದ್ರಲ್ಲಿ?
ಓಕೆ. ಇನ್ನೊಂದು ಕಡೆ ಈಗ ಇನ್ನೊಂದು ಪ್ರಶ್ನೆ ಉದ್ಭವ ಆಗ್ತಾ ಇರುವಂತದ್ದು ಏನು ಅಂತ ಕೇಳಿದ್ರೆ, ಈಗ ತಾನೇ ಹೂತಿದ್ದೇನೆ ಅಂತ ಆ ವ್ಯಕ್ತಿ ಹೇಳ್ತಾ ಇರುವಂತ ವ್ಯಕ್ತಿ ಕಳೆದ ಇದು 5 ಏನು ಆತ ಪಾಯಿಂಟ್ಸ್ ತೋರಿಸಿದ್ದಾನೆ, ಅಲ್ಲಿ ಕಳೆವರ ಸಿಗ್ಲಿಲ್ಲ. ಸೊ ಇದು ಕೂಡ ಚರ್ಚೆ ಆಗ್ತಾ ಇದೆ. ಸೊ ಇದನ್ನ ಯಾವ ರೀತಿಯಲ್ಲಿ ತಾವು ವಿಶ್ಲೇಷಣೆ ಮಾಡ್ತೀರಿ?
ಕಳೆಬರ ಸಿಗ್ಲಿಲ್ಲ ಅಂತ ಹೇಳಿದ್ರೆ ಅದು ಅವನಲ್ಲಿ ಹೂತ ಹಾಕೋದ್ರಲ್ಲಿ ಏನಾಗಿದೆ ಈಗ? ಅವನಲ್ಲಿ ಏನು ಮೆಮೊರಿ ಪವರ್ ಒಂದು ಯಾವ ತರದ್ದು ಅಂತ ಮೊನ್ನೆ ಜಿತೇಂದ್ರ ಕುಂದೇಶ್ವರ್ ಅವರು ಒಂದು ಫೇಸ್ಬುಕ್ ನಲ್ಲಿ ಬರ್ದಿದ್ರು.
ಓಕೆ.
ಈಗ 20-30 ವರ್ಷದ ಹಿಂದೆ 1988 ಹಿಂದೆ ಅಲ್ಲಿನ ಪ್ರಾದೇಶಿಕವಾದಂತ ಚಹರೆಗಳ ಬದಲಾವಣೆಗಳಾಗ್ತದೆ. ರಬ್ಬರ್ ತೋಟ ಇರೋದು ಇನ್ನೇನೋ ಆಗಿರ್ತದೆ, ಅಥವಾ ಕಾಡಿರುವಲ್ಲಿ ಮರಗಳನ್ನ ಕಡಿಬಹುದು, ಗಿಡ ಇರೋದು ಮರ ಆಗಿರ್ಬೋದು. ಆ ಜಾಗಗಳ ಎಷ್ಟೋ ಮಳೆಗಾಲ ನೋಡಿರುವಂತದ್ದು, 20-30 ಮಳೆಗಾಲಗಳಲ್ಲಿ ಪ್ರವಾಹ ಬರ್ತದೆ ಹೋಗ್ತದೆ.
ಓಕೆ.
ಅವನು ನೋಡಿ, ಅವನು ನೀವು ಇಂಪಾಸಿಬಲ್ ಅಂತೇಳಿ ನಾನು ಯಾಕೆ ಹೇಳ್ತೇನೆ ಅಂತ ಹೇಳಿದ್ರೆ, ಅವನು ಒಂದು 60 ಕೆಜಿಯ ಶವವನ್ನ, ಫಾರ್ ಎಕ್ಸಾಂಪಲ್ ಒಂದು 60ರಿಂದ 70 ಕೆಜಿಯ ಶವವನ್ನ ಒಬ್ಬನೇ ಮನುಷ್ಯ ಹೊತ್ಕೊಂಡು ಹಾರೆ ಪಿಕಾಸೆಗಳನ್ನು ಹಿಡ್ಕೊಂಡು ಸಾಮಾನ್ಯ ಮನುಷ್ಯರು ನೇರವಾಗಿ ಓಡಾಡ್ಲಿಕ್ಕೆ ಆಗದಿರುವಂತಹ ಕಗ್ಗಾಡು ಜಾಗಗಳಲ್ಲಿ, ಏರು ಇಳಿತ ಇಡುವಂತ ಜಾಗಗಳಲ್ಲಿ ಅವನು ಹೋಗ್ತಾನೆ ಅಂತಾದ್ರೆ ಒಬ್ಬನೇ, ಇದ್ರ ನಂಬೋದು ನಾವು ನಂಬುವಂತವ್ರು ನಾವೆಲ್ಲ ಮೂರ್ಖರ ಅಂತ ಹೇಳಿ.
ಓಕೆ. ಇವತ್ತೇ ಹೋಗ್ಲಿಕ್ಕೆ ಕಷ್ಟ ಆಗ್ತಾ ಇದೆ, ಎಲ್ಲ ತಂತ್ರಜ್ಞಾನ ಇರುವ 20-25ರಲ್ಲಿ ಕಷ್ಟ ಆಗ್ತಿದೆ, ಇನ್ನು 20 ವರ್ಷಗಳ ಹಿಂದೆ ಹೇಗಿದ್ದಿರ್ಬೋದು.
ಮತ್ತೆ 20 ಕಾರ್ಮಿಕರು ಪುನಃ ಇದ್ದಾರೆ ಅವ್ರ ಜೊತೆ ಈಗ.
ಇಲ್ಲಿ ಬಹಳ ಬಹಳ ಆಶ್ಚರ್ಯಕರ ಸಂಗತಿ ಅಂತ ಹೇಳಿದ್ರೆ, ನಮ್ಮ ಎಡಪಂಥೀಯ ಎಡಬಿಡಂಗಿಗಳು ಇವತ್ತು ಸಂಭ್ರಮಾಚರಣೆಯನ್ನ ಸೋಷಿಯಲ್ ಮೀಡಿಯಾಗಳಲ್ಲಿ ಮಾಡೋದನ್ನ ನೋಡ್ತಾ ಇದ್ದೀನಿ ನಾನು.
ಎಸ್, ಖಂಡಿತ
ನಿಮ್ಗೆ ನೆನಪಿಸ್ತೇನೆ ಶ್ಯಾಮ್ ಸುದರ್ಶನ್ ಅವರೇ, 2002ರಲ್ಲಿ ತೀಸ್ತಾ ಸೆಟಲ್ವಾಡು ಒಂದು ಗಂಭೀರವಾದಂತ ಘನಗಂಭೀರವಾದ ಆರೋಪವನ್ನು 2005ರಲ್ಲಿ ಮಾಡ್ತಾರೆ.
ಹೇಳಿ.
2002ರಲ್ಲಿ ಗೋಧ್ರಾ ಹತ್ಯಾಕಾಂಡದ ಏನು ಗೋಧ್ರಾ ಗಲಭೆಯ ವಿಚಾರವಾಗಿ 21 ಶವಗಳನ್ನ ಇವರು ದಫನ್ ಮಾಡಿದ್ದಾರೆ, ಸಾಮೂಹಿಕ ಸಮಾಧಿ ಮಾಡಿದ್ದಾರೆ. ನರೇಂದ್ರ ಮೋದಿ ಅವರನ್ನ ಬಂಧನಕ್ಕೆ ಒಳಪಡಿಸಬೇಕು ಎನ್ನುವ ಆರೋಪವನ್ನ ಈ ಹಿಂದೆ ಪತ್ರಕರ್ತೆಯಾಗಿ ಕೆಲಸ ಮಾಡಿಕೊಂಡಿದ್ದಂತ ತೀಸ್ತಾ ಮಾಡ್ತಾರೆ.
Okay ಓಕೆ
ಅವರು 2005ಕ್ಕೆ ಅನಧಿಕೃತವಾಗಿ ಆ ಶವವನ್ನು ಅಗಿತಾರೆ. ಇದರಲ್ಲಿ ಹೆಂಗೆ ಮೊನ್ನೆ ಭೀಮಾ ಮತ್ತೆ ಅವನ ಸಹಚರರು ಬುರುಡೆನ ಎತ್ಕೊಂಡು ಬರ್ತಾರೋ ಅದೇ ರೀತಿ ತೀಸ್ತಾ ಶವವನ್ನ ಅಗೆದ ಪ್ರಕರಣ ಅವ್ರ ಮೇಲೆ FIR ಆಗತ್ತೆ, ಅಲ್ಲಿ ತನಿಖೆ ಆಗತ್ತೆ.
ಓಕೆ.
ತನಿಖೆ ಆದ ನಂತರ ನರೇಂದ್ರ ಮೋದಿ ಅವರು, ಅವ್ರು ಹೇಳುವಂತ ಪೊಲೀಸ್ ಅಧಿಕಾರಿ, ಇವರೆಲ್ಲ ಹೇಳುವಂತ ಏನು ಅಧಿಕಾರಿಗಳು ಅವರೆಲ್ಲ ನಿರಪರಾಧಿಗಳು ಅಂತ ಆಗತ್ತೆ ಅಲ್ಲಿ.
ಓಕೆ.
ಯಾಕಂದ್ರೆ 21 ಸಾವು ಆಗ್ತದೆ ಗಲಭೆಯಲ್ಲಿ. ಅದರಲ್ಲಿ 6 ಶವಗಳನ್ನ DNA ಮಾಡಿ FSL ವರದಿಯ ಮೂಲಕ ಅವರ ಕುಟುಂಬಕ್ಕೆ ಹಸ್ತಾಂತರ ಮಾಡಿರ್ತಾರೆ.
ಓಕೆ.
15 ಶವಗಳನ್ನ ಸಾಮೂಹಿಕವಾಗಿ ಅಲ್ಲಿ ಕಾನೂನುಬದ್ಧವಾಗಿ ಪೊಲೀಸರ ಸಮ್ಮುಖದಲ್ಲೇ, ಪಂಚಾಯತ್ ಸಮ್ಮುಖದಲ್ಲೇ ಅಧಿಕೃತವಾಗಿ ಅಲ್ಲಿ ಸಮಾಧಿ ಮಾಡಿರುವಂತದ್ದು.
ದಫನ್ ಮಾಡಿದ್ರು. ಓಕೆ
ಆದರೆ ತೀಸ್ತಾ ಏನ್ ಮಾಡ್ತಾರೆ, ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ರಾಜೀವ್ ಸರ್ದೇಸಾಯಿ ಅಂತಹ ಪತ್ರಕರ್ತರ ಮೂಲಕ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಅದನ್ನು ವರದಿ ಮಾಡಿಸ್ತಾರೆ.
ಓಕೆ.
ಅಮೆರಿಕ ಮೋದಿಯನ್ನ ಸಾವಿನ ವ್ಯಾಪಾರಿ ಎನ್ನುವ ಹಾಗೂ ಅಥವಾ ಜಾಗತಿಕವಾಗಿ ಮೋದಿಯನ್ನ ಸಾವಿನ ವ್ಯಾಪಾರಿ ಎನ್ನುವ ರೀತಿ ಉಲ್ಲೇಖ ಮಾಡುವ ಹಾಗೆ ಮಾಡ್ತಾರೆ.
ಓಕೆ
ಅಮೆರಿಕ ಮೋದಿ ಅವರಿಗೆ ವೀಸಾವನ್ನ ನಿರಾಕರಣೆ ಮಾಡ್ತದೆ.
ಓಕೆ.
ಆಮೇಲೆ ಇತ್ತೀಚೆಗಷ್ಟೇ ತೀಸ್ತಾ ನನ್ನ ಮೇಲೆ ದಾಖಲಾದ FIR ಅನ್ನ ಬಿಡಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ ಮನವಿ ಮಾಡ್ಕೊಂಡಿದ್ದಾರೆ. ಇದು ಏನಂದ್ರೆ ಈಗ ನೋಡಿ, ಆಗ ಮೋದಿಗೆ ಆದಂತ ಡ್ಯಾಮೇಜ್ ಇದೆಯಲ್ಲ, ಅದು ಜಾಗತಿಕವಾಗಿ ಚರ್ಚೆ ಆಯ್ತು.
ಓಕೆ
ಈಗ ಮೊನ್ನೆ ತೀಸ್ತಾ ನನ್ನ FIR ರದ್ದು ಮಾಡ್ಬೇಕು ಅಂತೇಳಿ ಯಾರಿಗೂ ಗೊತ್ತಿಲ್ಲ.
ಓಕೆ. ಎಸ್.
ಇದು ಕೂಡ ಎಡಬಿಡಂಗಿಗಳ ಅದೇ ಮಾದರಿಯ ಷಡ್ಯಂತ್ರ. ಇವತ್ತು ನಮ್ಮ ಧಾರ್ಮಿಕ ಶ್ರದ್ಧಾ ಕೇಂದ್ರದ ಮೇಲೆ, ಧರ್ಮಸ್ಥಳದ ಮೇಲೆ ಇವರು ನಡೆಸ್ತಾ ಇರುವಂತ ಒಂದು ದೊಡ್ಡ ಷಡ್ಯಂತ್ರ, ದೊಡ್ಡ ದೌರ್ಜನ್ಯ ಇದು.
Okay okay.
ಈಗ ಇನ್ನೊಂದು ಆಯಾಮದಲ್ಲಿ ಯೋಚನೆಯನ್ನ ಮಾಡ್ತಾ ಹೋದ್ರೆ ವಸಂತ ಗಿಳಿಯಾರ್ರೆ, ಕಳೆದ ಕೆಲವು ದಿನಗಳ ಹಿಂದೆ ನಡೆದಂತ ಪ್ಯಾನಲ್ ಅಲ್ಲಿ ತಾವು ಕೂಡ ಉಲ್ಲೇಖವನ್ನ ಮಾಡಿದ್ರಿ. ಜಯನ್ ಅನ್ನುವಂತ ವ್ಯಕ್ತಿ ಕಳೆದ ತಿಂಗಳುಗಳ ಹಿಂದೆ ಈ ವಿಚಾರವನ್ನ ಹೇಳಿದ್ದ ಅನ್ನುವುದಾಗಿ ಹೇಳಿದ್ರಿ. ಮಾತ್ರ ಅಲ್ಲ, ಯಾವಾಗ ಇದು ಮಾಧ್ಯಮಗಳಲ್ಲಿ ಹೊರಬರ್ಲಿಕ್ಕೆ ಆರಂಭ ಆಯಿತು, ಯಾವಾಗ ಒಂದು ಲೆಟರ್ ಹೊರಗೆ ಬಂತು, ಯಾವಾಗ ಇದು ಚರ್ಚೆ ಆಗ್ಲಿಕ್ಕೆ ಶುರುವಾಯಿತು, ಆ ಸಂದರ್ಭಗಳಲ್ಲಿ ಒಂದಷ್ಟು ಯೂಟ್ಯೂಬರ್ಸ್ ಮತ್ತು ಒಂದಷ್ಟು ಮಾಧ್ಯಮ ಅಂತ ಹೇಳುವಂತ ವ್ಯಕ್ತಿಗಳು ಒಂದಷ್ಟು ಕಾಡು ಪ್ರದೇಶಗಳಿಗೆ ಇವತ್ತು ಏನು ತೋರಿಸ್ತಾ ಇದ್ದಾರೆ, ಯಾರು ಇವತ್ತೇನು ಈ ಪಾಯಿಂಟ್ಸ್ ಅನ್ನ ಮಾರ್ಕ್ ಮಾಡ್ತಾ ಇದ್ದಾರೆ, ಆ ಜಾಗಗಳಿಗೆ ಹೋಗಿ ಇಲ್ಲಿ ಬುರುಡೆ ಇದೆ, ಇಲ್ಲಿ ತಲೆ ಕೂದಲು ನೇತಾಡ್ತಾ ಇದೆ ಅನ್ನುವಂತ ವಿಡಿಯೋಗಳನ್ನ ಮಾಡಿ ಬಿಟ್ಟದ್ದು ಕೂಡ ಉಲ್ಲೇಖವಾಗಿರುವಂತದ್ದು. ಅಂದ್ರೆ ಈಗ ಭೀಮನಿಗೆ ಗೊತ್ತಿರೋ ವಿಚಾರ ಅವರಿಗೆ ಹೇಗೆ ಗೊತ್ತಿದೆ ಅನ್ನುವ ಸಹಜವಾದಂತ ಒಂದು ಚರ್ಚೆ ಕೂಡ ನಡಿಬೇಕಲ್ವಾ ಅಂತ.
ಈಗ ಶ್ಯಾಮ್ ಅವರೇ, ನಾನು ನಿಮ್ಮ ಮೀಡಿಯಾದ ಮೂಲಕ ಒಂದು ಬಹಳ ಗಂಭೀರವಾದ ವಿಚಾರವನ್ನು ಹೇಳ್ತೇನೆ.
ಓಕೆ.
ತಲೆಬುರುಡೆ ಪ್ರಕರಣದಲ್ಲಿ ಏನು SIT ತೀರ್ಪು ಕೊಡ್ತದೆ, ವರದಿ ಕೊಡ್ತದೆ, ಅದನ್ನ ಮತ್ತೆ ನೋಡೋಣ.
ಓಕೆ.
ನಾವು ಕೂಡ ಸಿಟಿಸನ್ ಫೋರಂ ಮೂಲಕ ಒಂದು ಕಮಿಟಿಯನ್ನ ಮಾಡಿಕೊಂಡು ಕಾನೂನು ರೀತಿಯ ಹೋರಾಟವನ್ನ ಇದ್ರ ಮೇಲೆ ಮಾಡ್ತೇವೆ.
ಹ್ಮ್ ಓಕೆ. ಓಕೆ.
ಇದು CBI ತನಿಖೆಗೆ ಒಳಪಡಬೇಕು.
ಹ್ಮ್
ಭೀಮ ಎನ್ನುವಂತ ವ್ಯಕ್ತಿ ನಾಳೆ ಅವನು ಅಪರಾಧಿಯಾಗಿ ಜೈಲಿಗೆ ಹೋಗಬಹುದು, ಆದ್ರೆ ನಮಗದು ಮುಖ್ಯ ಆಗೋದಿಲ್ಲ.
ಹ್ಮ್
ಈ ಏನು ಷಡ್ಯಂತ್ರವನ್ನ ಹೆಣೆದಿರುವಂತಹ ಭೀಮನ ಹಿಂದೆ ಇರುವಂತಹ ದುಷ್ಟಕೂಟಗಳಿವೆಯಲ್ಲ, ಇದು ಕೇಂದ್ರೀಯ ಮಟ್ಟದಲ್ಲಿ, ಇದು CBI ಮಟ್ಟದಲ್ಲಿ ತನಿಖೆಗೆ ಒಳಪಟ್ಟು ಆ ಅಭಿಯಾನವನ್ನ ಸದ್ಯದಲ್ಲೇ ಸ್ಟಾರ್ಟ್ ಮಾಡ್ತೇವೆ ನಾವು.
ಓಕೆ. ಓಕೆ.
ಇದನ್ನ ತನಿಖೆಗೆ ಒಳಪಟ್ಟು ಈ ಹಿಂದೆ ಇರುವಂತಹ ಎಲ್ಲಾ ಸೂತ್ರಧಾರಿಗಳು ಕೂಡ ಜೈಲು ಕಂಬಿಯನ್ನು ಎಣಿಸುವ ಹಾಗೆ ಮಾಡುವುದು ನಮ್ಮ ದೊಡ್ಡ ಒಂದು ಚಾಲೆಂಜ್. ಅದು 100% ನಾವು ಮಾಡ್ತೀವಿ. ಯಾಕಂದ್ರೆ ನಿಮಗೆ 2024ರ ಮಾರ್ಚ್ ತಿಂಗಳ ಸಾರ್ವಜನಿಕ ಸಭೆಯೊಂದರಲ್ಲಿ ಜಯಂತ್ ಟಿ ಎನ್ನುವಂತ ವ್ಯಕ್ತಿ ಭಾಷಣವನ್ನ ಮಾಡುವಾಗ ಉಲ್ಲೇಖ ಮಾಡ್ತಾನೆ, ಬುರುಡೆಗಳನ್ನ ಹೊರಗೆ ತೆಗಿತೇವೆ ಅಂತ ಹೇಳಿ, ಬುರುಡೆಗಳನ್ನ ಹೊರಗೆ ತೆಗಿತೇವೆ ಅಂತ ಹೇಳಿ ಆತ ಭಾಷಣದಲ್ಲಿ ಹೇಳಿದಾನಂತ ಹೇಳಿದ್ರೆ ಇದು ಪೂರ್ವ ನಿಯೋಜಿತವಾದಂತ ಷಡ್ಯಂತ್ರ.
ಹ್ಮ್ ಹ್ಮ್
ಇಂಥ ಭಾಗಗಳಲ್ಲಿ ದಫನನ್ನ ಮಾಡಿದ್ದಾರೆ, ಅದನ್ನ ನಾವು ಬುರುಡೆ ಪ್ರಕರಣ ಅಂತೇಳಿ ಒಂದು ಬುರುಡೆಯನ್ನ ಬಿಡಬೇಕು, ಆ ಮೂಲಕ ಧರ್ಮಸ್ಥಳದ ಹೆಸರಿಗೆ ಕೆಸರನ್ನ ಎರಚಬೇಕು, ನ್ಯಾಷನಲ್ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಇವರಿಗೆ ಡ್ಯಾಮೇಜ್ ಆಗ್ತದೆ, ಸಾರ್ವಜನಿಕರು ಧರ್ಮಸ್ಥಳದ ಮೇಲಿನ ನಂಬಿಕೆಯನ್ನ ಕಳೆದುಕೊಳ್ಳಬೇಕು, ಇದೆಲ್ಲ ಪ್ರೀ ಪ್ಲಾನ್ ಇದು.
ಓಕೆ.
ಸೊ ಇದನ್ನ ಇಲ್ಲಿಗೆ ಬಿಡಬಾರ್ದು.
ಓಕೆ.
ಈಗ ಸೌಜನ್ಯಳ ತಾಯಿ ಕುಸುಮಾವತಿ ಅಮ್ಮನವರು ಕೂಡ ಅಲ್ಲೆಲ್ಲ ಬುರುಡೆ ನೇತಾಡ್ತಾ ಇತ್ತು, ಮಹಿಳೆಯರ ನನ್ನ ಮಗಳ ಶವ ಸಿಕ್ಕ ಕಡೆಯಲ್ಲಿ 5-6 ಬುರುಡೆಗಳು ಇತ್ತಂತೆ ಅಂತ ಹೇಳ್ತಾರೆ.
ಹ್ಮ್
ನೋಡಿ, ಈ ಬುರುಡೆ ಕಥೆಗಳನ್ನ ಇವರೆಲ್ಲ ಒಟ್ಟಿಗೆ ಕೂತ್ಕೊಂಡು ಕ್ರಿಯೇಟ್ ಮಾಡೋದು.
ಓಕೆ.
ನಾವು ಹೀಗೆ ನೋಡಿ, ಕ್ಷಣಕ್ಕೆ ಒಂದೊಂದು ಟರ್ಮಿಗೆ ಒಂದೊಂದು ಸೀಸನ್ಗೆ ಒಂದೊಂದು ಷಡ್ಯ, ಇದು ಬುರುಡೆ ಆದ ನಂತರ ಇನ್ನೊಂದು ತರ್ತಾರೆ ಇವರು.
ಓಕೆ. ಓಕೆ.
ಇದು ಎಲ್ಲವೂ ಕೂಡ ಇದು ದುಷ್ಟಕೂಟಗಳ ಸಂಚು. ಇದು ಸೋಮನಾಥ್ ನಾಯಕ್ ಎನ್ನುವಂತ ಒಬ್ಬ ವ್ಯಕ್ತಿ, ಗಿರೀಶ್ ಮಟ್ಟಣ್ಣನವರು, ಇವರೆಲ್ಲ ಸೇರ್ಕೊಂಡು ಮಾಡುವಂತದ್ದು.
ಹ್ಮ್ ಓಕೆ.
ಇಲ್ಲಿ ನಾನು ಬಹಳ ಸ್ಪಷ್ಟವಾಗಿ ನಿಮ್ಗೊಂದು ಹೇಳ್ಬೇಕು, ಇಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಇವತ್ತು ಮೌನವಾಗಿದ್ದಾರೆ.
ಹ್ಮ್
ಯಾಕಂತ ಹೇಳಿದ್ರೆ ಈ ಷಡ್ಯಂತ್ರಗಳು ಏನಂತ ಅವ್ರಿಗೆ ಅರ್ಥ ಆಗ್ತಿಲ್ಲ.
ಹ್ಮ್
ಮಾತಾಡಿದ್ರೆ ಎಲ್ಲೋ ಸಿಕ್ಕಾಕೊಂಡ್ ಬೀಳ್ತಾರಂತೇಳಿ ಅವರು ಬಾಯನ್ನ ಕಟ್ಟಿಸಿದ್ದಾರೆ ಇವರು.
ಓಕೆ.
ವಿಠಲಗೌಡ ಮಾತಾಡಿದ್ರೆ ಸಿಕ್ಕಾಕೊಂಡ್ ಬೀಳ್ತಾರಂತೇಳಿ ವಿಠಲಗೌಡನ ಬಾಯನ್ನ ಕಟ್ಟಿಸಿದ್ದಾರೆ.
ಓಕೆ.
ಆದರೂ ಕೂಡ ಇವರು ಯೂಟ್ಯೂಬರ್ಸ್ ಕುಸುಮಾವತಿ ಅವ್ರ ಮನೆಗೆ ಹೋದಾಗ ಕುಸುಮಾವತಿ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ನನಗೆ ಅವನು ಹೇಳಿ ಹೋಗಿದ್ದ ಆ ವ್ಯಕ್ತಿ ಇಲ್ಲಿ ಇವತ್ತೊಂದು ಹೆಣ ಇದೆ ಹುಗಿಬೇಕು ಅಂತ ಹೇಳಿ ಹೇಳಿ ಹೋಗಿದ್ದಾರೆ ಅಂತ ಹೇಳಿ ಬಹಳ ಬಹಳ ಹಾಸ್ಯಾಸ್ಪದ ಅನಿಸ್ತಾ ಇದೆ ನನಗೆ.
ಹ್ಮ್ ಓಕೆ. ಓಕೆ.
ಆ ತಾಯಿ ನನಗೆ ಬಹಳ ಆಶ್ಚರ್ಯ ಅನ್ಸೋದು ಶ್ಯಾಮ್ ಅವರೇ.
ಹಾ. ಓಕೆ.
ಈ ಸೌಜನ್ಯ ಮಗುವಿನ ಇಡೀ ದೇಹದಲ್ಲಿ ಆಕೆಯ ಗುಪ್ತಾಂಗದಲ್ಲಿ ರಕ್ತ ಗಾಯಗಳು ಬಿಟ್ರೆ ಆಕೆಯ ಬೆನ್ನು ಭಾಗದಲ್ಲಿ ರಕ್ತ ಗಾಯಗಳಿವೆ, ಸ್ಕ್ರಾಚಸ್ ಗಳಿವೆ, ಅದು ಮೆಡಿಕಲ್ ಎವಿಡೆನ್ಸ್ ಹೇಳ್ತದೆ.
ಹ್ಮ್ ಓಕೆ.
ಆದ್ರೆ ಈ ತಾಯಿ ಕುಸುಮಾವತಿ ಅಮ್ಮ ಹೇಳ್ತಾರೆ, ನನ್ನ ಮಗಳ ಎದೆಯನ್ನ ಕಚ್ಚಿ ರಕ್ತ ಬರಿಸಿದ್ರು ಅಂತೇಳಿ ಹೇಳ್ತಾರೆ. ಪಾಪ ಆ ತಾಯಿಗೆ ಆ ತನ್ನ ಮಗಳ ಸಾವಿನ ಬಗ್ಗೆ ಆ ತಾಯಿಯ ಬಾಯಿಯಲ್ಲಿ ಸುಳ್ಳನ್ನ ಹೇಳಿಸುವಂತ ಈ ದುಷ್ಟ ಇದ್ದಾರಲ್ಲ, ನನಗಿದು ಬಹಳ ಆಶ್ಚರ್ಯ ಆಗ್ತದೆ ಸರ್.
ಓಕೆ. ಹ್ಮ್ ಓಕೆ. ಒಟ್ಟಿನಲ್ಲಿ ಇದೊಂದು ವ್ಯವಸ್ಥಿತವಾಗಿ ಒಂದು ಟೀಮ್ ಆಗಿ ಪ್ರೀ ಪ್ಲಾನ್ಡ್ ಆಗಿ ಒಂದು ವ್ಯವಸ್ಥಿತವಾಗಿ ಮಾಡ್ತಾ ಇದ್ದಾರೆ. ಒಂದೊಂದು ಹಂತದಲ್ಲಿ ಒಂದೊಂದು ವ್ಯಕ್ತಿಯನ್ನ ಮುಂದೆ ಬಿಡ್ತಾ ಇದ್ದಾರೆ. ಇದರ ಹಿಂದೆ ಒಂದು ದೊಡ್ಡ ಟೀಮ್ ಇದೆ ಅಂತ ಹೇಳ್ತಿರ್ತೀವಿ ತಾವು.
ಇದರ ಹಿಂದೆ 18 ಜನರ ಒಂದು ವ್ಯವಸ್ಥಿತವಾದಂತ ತಂಡವಿದೆ ಶ್ಯಾಮ್ ಸುದರ್ಶನ್ ಭಟ್ರೆ.
ಓಕೆ.
ಈ ಅಷ್ಟೂ ಜನರ ಎಲ್ಲ ವಿಚಾರ, ಅವರೆಲ್ಲರ ಹೆಸರನ್ನ ಉಲ್ಲೇಖ ಮಾಡಿ ನಾವು ಇದು ಮೇಲ್ಹಂತದ ತನಿಖೆ ಆಗಬೇಕು, ಎಲ್ಲರ ವಿಚಾರಣೆಗೆ ಒಳಪಡಬೇಕು.
ಹ್ಮ್
ಆ ಹಿಂದಿನ ಎಲ್ಲ ಇನ್ನಷ್ಟು ನಾವು ಮಾಧ್ಯಮದಲ್ಲಿ ಹೇಳಲಾಗದ ಹೇಳಬಾರದ ಕೆಲವಷ್ಟು ದಾಖಲೆಗಳು ನಮ್ಮ ಹತ್ರ ಇವೆ.
ಓಕೆ. ಓಕೆ.
ಅದೆಲ್ಲವನ್ನ ತನಿಖಾ ಸಂಸ್ಥೆಯ ಮುಂದೆ ನಾವು ಸಿಟಿಸನ್ ಫೋರಂ ಮಾಡ್ಕೊಂಡು ನಾವೇ ಖುದ್ದಾಗಿ ಹಾಜರುಪಡಿಸ್ತೇವೆ. ಇವರೆಲ್ಲರನ್ನು ಜೈಲಿಗೆ ಹಾಕಿಸೋ ತನಕ ನಾವು ವಿರಮಿಸೋದಿಲ್ಲ.
ಓಕೆ ಓಕೆ Vasanth ಗಿಳಿಯಾರ್ರೆ, ಇವತ್ತಿನ ಈಗ ಏನು ಕಳೆವರ ಸಿಕ್ಕಿದೆ ಅದಕ್ಕೆ ದೊಡ್ಡ ಮಹತ್ವ ಕೊಡಬೇಕಾದಂತ ಅವಶ್ಯಕತೆ ಇಲ್ಲ ಅಂತ ತಾವು ಹೇಳ್ತೀರಿ.
ನೋಡಿ, ಈಗ ಕಳೆಬರ ಸಿಕ್ಕಿದೆ, FSL ವರದಿ ಬರಬೇಕು, ಅದು ಗಂಡಸಿನದ್ದ ಹೆಂಗಸಿನದ್ದ ಅನ್ನೋದು ಅನಂತರ ಸಿದ್ಧ ಆಗ್ತದೆ. ಅದು ಯಾವ್ದಂತೇಳಿ ತನಿಖೆ ನಂತರ ಹೇಳ್ಬೇಕು.
ಓಕೆ.
ಕಳೆಬರ ಸಿಕ್ಕಿದ ತಕ್ಷಣ ನೀವು ನಮ್ಮ ಭಾಗದಲ್ಲಿ ನೋಡಿ, ನಿನ್ನೆ ಒಬ್ಬ ಅಲ್ಲಿ ಚಡ್ಡಿ ಸಿಕ್ಕಿದೆ, ಅಲ್ಲಿ ಹೊಳೆ ಭಾಗದಲ್ಲಿ ಹಾಗಾದ್ರೆ ಏನೆಲ್ಲ ಸಿಗ್ತದೆ. ಹೊಳೆ ಹೂಳು ಎತ್ತುವ ಕೆಲಸ ಮಾಡಿದವ್ರಿಗೆ ಗೊತ್ತಿರ್ತದೆ ಏನೇನ್ ಕೆಲಸ ಏನೇನ್ ಆಗ್ತದೆ ಅಲ್ಲಿ ಅಂತೇಳಿ.
ಓಕೆ.
ಮೊನ್ನೆ ಕೇರಳದಲ್ಲಿ ಒಂದು ನೀವು ಲೈವ್ ಮಾಡಿ ತೋರಿಸಿದ್ರೆ ಅಲ್ಲೆಲ್ಲ ಸಾಕಷ್ಟು ಅಂಡರ್ವೇರ್ಗಳು ಬಿದ್ದಿತ್ತು. ಹಾಗಂತ ಅಲ್ಲಿ ಏನಾದ್ರು ಆಯ್ತಂತೆ, ಕೊಟ್ಟಿಯೂರಲ್ಲಿ ಅಂಡರ್ವೇರ್ಗಳೆಲ್ಲ ಸಿಕ್ಕಿವೆ.
ಕೊಟ್ಟಿಯೂರಿನಲ್ಲಿ. ಓಕೆ.
ಅದೆಲ್ಲ ಯಾರ್ದು ಮರ್ಡರ್ ಆಗಿ ಸಿಕ್ಕಿರೋದು ಅಂತ ಹೇಳಕ್ ಆಗ್ತದ?
ಓಕೆ.
ಇದೆಲ್ಲ ಇದು ಒಂಥರ ಹಾಸ್ಯಾಸ್ಪದ ಇದೆ. ಇವರು ಮಾತು ಮಾತಿಗೆ ಧರ್ಮಸ್ಥಳ ಧರ್ಮಸ್ಥಳ.
ಓಕೆ.
ನಿನ್ನೆ ಒಂದು ಮೀಡಿಯಾದಲ್ಲಿ ಒಬ್ಬ ಪಾಲನ್ ಎನ್ನುವಂತ ತಲೆ ಕೆಟ್ಟ ವಕೀಲ ಹೇಳ್ತಾನೆ, ಅಲ್ಲಿ 367 ಮಿಸ್ಸಿಂಗ್ ಕಂಪ್ಲೇಂಟ್ ಇದೆ ಮಹಿಳೆಯರದು ಅಂತ ಹೇಳ್ತಾನೆ.
ಹ್ಮ್
ಡಾಕ್ಯುಮೆಂಟ್ ಇದೆಯಾ ಕೇಳಿದ್ರೆ ಇವತ್ತು ಮಾತಾಡೋದಿಲ್ಲ.
ಓಕೆ.
ಹೀಗೆ ಒಂದು ಸುಳ್ಳನ್ನ 1000 ಸಾರಿ 100 ಸಾರಿ ಹೇಳಿದ ತಕ್ಷಣ ಅದು ಸತ್ಯ ಆಗ್ತದೆ ಅನ್ನೋ ರೀತಿಯಲ್ಲಿ ನಮ್ಮ ಕ್ಷೇತ್ರದಲ್ಲಿ ಇವರು ದೌರ್ಜನ್ಯ ಮಾಡ್ತಾ ಇದ್ದಾರೆ ಶ್ಯಾಮ್ ಅವರೇ.
Okay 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 Vasanth Giliyar ಅವರೇ, ಇಷ್ಟೊತ್ತು ಮಾಹಿತಿಯನ್ನು ನೀಡಿದ್ದಕ್ಕಾಗಿ ಧನ್ಯವಾದಗಳು.
Thank you, thank you.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.